ನಮ್ಮ ಮೊದಲ ಬಾರಿಯ ವಿಮಾನ ಪ್ರಯಾಣದ ಅನುಭವದ ಇದು ಮುಂದುವರಿದ ಭಾಗ. ಇದಕ್ಕೆ ಮೊದಲು ನಾನು ಒಂದು ವಿಡಿಯೋ ಹಾಕಿದ್ದೇನೆ, ನಮಗೆ airport ಒಳಗಡೆ ಏನೆಲ್ಲ ಅನುಭವ ಆಯಿತು ಅಂತ ಅಂದ್ಕೊಂಡು. ನಮಸ್ತೆ ಎಲ್ಲರಿಗೂ, ನಾನು ದೇವಕ್ಕಿ. ನಮ್ಮದು airport ಒಳಗಡೆ ನಮ್ಮದೆಲ್ಲ ಬ್ಯಾಗ್ ಚೆಕ್ಕಿಂಗ್ ಎಲ್ಲ ಆದ ನಂತರ ನಾವು ಬೋರ್ಡಿಂಗ್ ಟನಲಲ್ಲಿ ವಿಮಾನಕ್ಕೆ ಹತ್ತೋದಕ್ಕೆ ಅಂತ ಹೋಗ್ತಾ ಇದ್ವಿ. ಸೊ ಇಲ್ಲಿ ಗೊತ್ತಿರೋರಿಗೆ ಎಲ್ಲ ಗೊತ್ತಿರುತ್ತೆ, ಅನುಭವ ಇದ್ದವರಿಗೆ. ನಮಗಿದು ಮೊದಲ ಅನುಭವ ಆಗಿರೋದ್ರಿಂದ ಆ ಟನಲಲ್ಲಿ ಹೋಗ್ತಾ ಇರಬೇಕಾದ್ರೆ ನಾನು ಅಂದ್ಕೊಂಡಿದ್ದು ತುಂಬ ಸುತ್ತು ಬಳಸಿ ಎಲ್ಲ ಹೋಗೋದಿದೆಯೇನೋ ಅಂತ ಅಂದ್ಕೊಂಡಿದ್ದೆ. ಸೊ ನಾನು ಹೋಗ್ತಾ ಇರಬೇಕಾದ್ರೆ ಟಿಕೆಟ್ ಎಲ್ಲ ತಗೊಂಡು ಮಕ್ಕಳೆಲ್ಲ ಮುಂದೆ ಹೋಗ್ತಾಯಿದ್ರು. ನನಗೆ ಕಾಲಿಟ್ಟ ತಕ್ಷಣ ಸರ್ಪ್ರೈಸ್ ಅಂತ ಅನಿಸಿದ್ದು ಏನಕ್ಕೆ ಅಂತಂದರೆ, ನಾನು ಆ ಟನಲಿಂದ ಕಾಲಿಟ್ಟಿದ್ದೆ ಡೈರೆಕ್ಟಾಗಿ ವಿಮಾನದ ಒಳಗಡೆ. ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ, ಇದೆಲ್ಲ ಸುತ್ಕೊಂಡು ಹಿಂಗೆ ಹಾಗೆ ಎಲ್ಲ ಇನ್ನೂ ದೂರ ಇದೆಯೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಒಳಗಡೆ ಹೋಗ್ತಾ ಇದ್ದ ಹಾಗೇನೆ, ಓ ನಾನು ವಿಮಾನದ ಒಳಗಡೆ ಬಂದಿದ್ದೀನಿ ಅನ್ನೋದೊಂದು ಖುಷಿ ಆಯಿತು. ಮತ್ತು ಒಂಥರ ಹೊಸದಾಗಿ ಅನಿಸ್ತು. ಎಲ್ಲ ಲೈನಾಗಿ ಸೀಟ್ಗಳಿತ್ತು. ನಾವೆಲ್ಲ ವಿಡಿಯೋದಲ್ಲಿ ನೋಡ್ತೀವಲ್ವ, ಲೈನಾಗಿ ಸೀಟ್ಗಳಿತ್ತು, ಎಲ್ಲ ಕೂತ್ಕೊಂಡಿದ್ರು. ಮೇಲ್ಗಡೆ ಇದರಲ್ಲೆಲ್ಲ ಕ್ಯಾಬಿನಲ್ಲೆಲ್ಲ ನಮ್ಮ ಬ್ಯಾಗ್ಗಳನ್ನೆಲ್ಲ ಜೋಡಿಸಿರ್ತಾಯಿದ್ರು. ಆಯಾಯ ಸೀಟಲ್ಲಿ ಅವರವರೇ ಕೂತ್ಕೋಬೇಕು ಅನ್ನೋ ಥರ ಎಲ್ಲ ಇತ್ತು. ಆಲ್ರೆಡಿ ನಮ್ಮನೆಯವ್ರು ಹೋಗಿ ಮುಂದೆ ಸೈಡ್ ಸೀಟಲ್ಲಿ ಕೂತಿದ್ರು. ನಮ್ಮ ಮಗ ಎಲ್ಲ ಸೈಡ್ ಸೀಟ್ ಬುಕ್ ಮಾಡಿದ್ದೆಲ್ಲ ವ್ಯೂಸು ನೋಡಲಿ ಅಂತ ಅಂದ್ಕೊಂಡು. ಆಯ್ತೀಗ ಹತ್ತಿದ್ದು ಆಯಿತು, ಕೂತಿದ್ದು ಆಯಿತು, ಎಲ್ಲ ಆಯಿತು. ಇನ್ನೂ ನಮಗೆ ಎಕ್ಸೈಟ್ಮೆಂಟ್ ಇರುತ್ತಲ್ಲ, ಇದು ಯಾವ ಥರ ಹೋಗುತ್ತೆ, ಯಾವ ಥರ ಹಾರುತ್ತೆ ಅಂತ ಅಂದ್ಕೊಂಡು. ಹಾಗೆ ನಮ್ಮ ಸೀಟ್ ಎದುರುಗಡೆನೇ ನಮಗೆ ಬೇಕಾ ಅದರಲ್ಲಿ ಕೆಲವೆಲ್ಲ ಪ್ರೊಸೀಜರ್ ಇರುವಂತಹ ಸ್ಲಿಪ್ ಇರುತ್ತೆ. ಮತ್ತು ವಾಮಿಟ್ ಏನಾದರೂ ಆಗೋ ಅಂತ ಸಂದರ್ಭ ಇದ್ದರೆ ಅದಕ್ಕೆ ಬೇಕಾದ್ದು ಕವರೆಲ್ಲ ಇಟ್ಟಿರ್ತಾರೆ. ಹಾಗೆ ಕೂತಿದ್ವಿ, ಎಲ್ಲ ಇನ್ನೇನು ರೆಡಿ ಆಗ್ತಾಯಿದೆ. ನಮಗೊಂದು ಕುತೂಹಲ ಇರುತ್ತೆ ಅಲ್ವಾ, ಎಷ್ಟು ಜನ ಕೂತಿದ್ದಾರಾ ಏನು ಅಂತ ಅಂದ್ಕೊಂಡು. ಒಟ್ಟು ವಿಮಾನ ಭರ್ತಿಯಾಗಿತ್ತು. ನಮ್ಮ ಕಣ್ಮುಂದೆನೇ ಇನ್ನೊಂದು ವಿಮಾನ ಟೇಕ್ ಆಫ್ ಆಗ್ತಾಯಿತ್ತು. ಹಾಗೆ ಸೆಕ್ಯೂರಿಟಿ ಚೆಕ್ಕನ್ನೆಲ್ಲ ನಡೀತಾ ಇತ್ತು. ಹಾಗೆ ನಮ್ಮ ವಿಮಾನ ನಿಧಾನಕ್ಕೆ ಹೊರಡ್ತು. ಹೊರಡೋದಕ್ಕೆ ಮೊದಲು ಮೇಲ್ಗಡೆ ಎಲ್ಲ ಒಂಥರ ಫಾಗ್ ಥರ ಬರ್ತಾ ಇತ್ತು. ನನ್ನ ಮಗ ಅದೇನಂದ, <clears throat> ಮೇಲ್ಗಡೆ ಹಾರುವಾಗ ಅದು ಈಸಿ ಆಗುತ್ತೆ ಅಂತ ಅಂದ್ಕೊಂಡು, ನಮಗೆ ಅದೆಲ್ಲ ಏನು ಗೊತ್ತಿಲ್ಲ. ಹಾಗೆ ನಾವು ಯಾವುದಾದ್ರೂ ವೆಹಿಕಲ್ ಹಿಂದೆ ತೆಗೆಯುವಾಗ ಅಥವಾ ಮೂವ್ ಮಾಡುವಾಗ ಡೈರೆಕ್ಷನ್ ಕೊಡ್ತೀವಲ್ವ, ಲೆಫ್ಟ್ ಬನ್ನಿ, ರೈಟ್ ಬನ್ನಿ, ಹಿಂದೆ ಬನ್ನಿ ಅಂತ, ಅದೇ ಥರ ಡೈರೆಕ್ಷನ್ ಕೊಡ್ತಾಯಿದ್ರು. ಅಂದರೆ ವಿಮಾನದ ಡೈರೆಕ್ಷನ್ ಎಲ್ಲ ಇದಾಗಿರುತ್ತೆ. ನನಗೆ ಅನಿಸಿದ್ದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ನಾವು ವಿಸ್ತಾರದಲ್ಲಿ ಕೂತಿದ್ವಿ. ಸೂರ್ಯದೇವ ನಮಗೆ ಎದುರಾಗಿ ನಿಂತ್ಕೊಂಡು ಶುಭ ಹಾರೈಸ್ತಾ ಇರುವಾಗೆ ನಿಮ್ಮ ಪ್ರಯಾಣ ಸುಖಕರವಾಗಿರಲಿ ಅಂತ ಹಾರೈಸ್ತಾ ಇದ್ದಾರೆ ಅಂತ ನಮ್ಮ ಮನಸ್ಸಿಗೆ ನಾವು ತಗೊಂಡು ಒಂದು ಪಾಸಿಟಿವ್ ವೈಬ್ಸಿಂದ ನಮ್ಮ ಪ್ರಯಾಣವನ್ನು ಏನು ಎಂಜಾಯ್ ಮಾಡ್ತಾ ಇದ್ವಿ.
Happy journey, Akshara.
Happy
ಏನೇ ಅಂದರೂ ಒಳಗಡೆ ಒಂದು ಸ್ವಲ್ಪ ಅಳುಕಿದ್ದೇ ಇರುತ್ತೆ. ನಮ್ಮ ರೇಷ್ಮನೆಗೆ ಅಂತೂ ಒಂದು ಸ್ವಲ್ಪ ಒಳಗಡೆ ಕಸಿವಿಸಿ ಅನಿಸ್ತಾ ಇತ್ತು. ಅಕ್ಷರ ಅಂತೂ ತುಂಬ ಕುತೂಹಲವಾಗಿದ್ಲು. ಶೀತಲ್ ಸೈಲೆಂಟಾಗಿ ನೋಡ್ತಾ ಇದ್ಲು. ನಮ್ಮ ಮನೆಯವರು ಕಣ್ಣು ಮಿಟುಕ್ಸದೆ ಹೊರಗಿನ ವ್ಯೂಸನ್ನು ನೋಡ್ತಾ ಇದ್ದರು. ಅಲ್ಲಿ ನಮಗೆ ಪ್ರತಿಯೊಂದು ಕ್ಷಣನೂ ನಮಗೆ ಹೊಸದು, ಏನಾಗುತ್ತೆ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಅಂದ್ಕೊಂಡು. ವಿಮಾನ ಪೂರ್ತಿ ಸೈಲೆಂಟ್ ಆಗಿತ್ತು, ಆದರೆ ನಮ್ಮ ಅಕ್ಷರನೇ ನಮಗೆ ನಗ್ದು ನಗ್ದು ಸಾಕಾಗೋಯ್ತು.
ಬುಕ್ ಕ್ಲೌಡ್ಸ್.
ರೇಷ್ಮಾ, ವಿಮಾನದಲ್ಲಿ ರೆಕ್ಕೆ ಓಪನ್ ಆದಾಗಂತೂ ಅಕ್ಷರ ಅಮ್ಮ ಬೀಳಕ್ಕಾಯ್ತು ಬೀಳಕ್ಕಾಯ್ತು ಅಂತ ವಿಮಾನದ ಒಳಗಡೆ ಎಲ್ಲರೂ ಸೈಲೆಂಟ್ ಆಗಿದ್ದಾರೆ, ಅವಳು ಮಾತ್ರ ಜೋರಾಗಿ ಬೊಬ್ಬೆ ಹೊಡಿತಾ ಇದ್ಲು. ನಮಗೆ ನಗುನೂ ಬರ್ತಾ ಇತ್ತು, ಒಂದು ಕಡೆ ಎಂಜಾಯ್ನೂ ಮಾಡ್ತಾ ಇದ್ವಿ. ನೋಡ್ತಾ ನೋಡ್ತಾ ಇದ್ದಾಗೇನೆ ವಿಮಾನ ಅಷ್ಟು ಚೆನ್ನಾಗಿರುವ ಏನು ಮೋಡಗಳ ಮಧ್ಯೆ ಅಷ್ಟು ಬೇಗ ಪಾಸಾಗೋಯ್ತು. ಒಂದು ಕ್ಷಣ ನಾವು ಎಲ್ಲಿದ್ದೀವಿ ಇದು ಅದು ಇಮ್ಯಾಜ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನನಗೊಂಥರ ಆ ಮೋಡಗಳ ಮಧ್ಯೆ ಎಲ್ಲ ಹೋಗ್ತಾ ಇರಬೇಕಾದ್ರೆ ಸ್ವರ್ಗದಲ್ಲಿ ಹೋದಂಗೆ ಅನಿಸ್ತಾ ಇತ್ತು. ಅಷ್ಟೊತ್ತಿಗೆ ನಮಗೆ ಬ್ರೇಕ್ಫಾಸ್ಟ್ ಎಲ್ಲ ಬಂತು.
ಒಂದು ಬಾಟ್ಲು ನೀರು ಕೊಟ್ಟಿದ್ದಾರೆ, ಹಾಗೆ ಅಮೂಲ್ ಬಟರ್ ಇದೆ, ಮತ್ತು ಇದೊಂದು ಬನ್ ಇದೆ, ಯೋಗರ್ಟ್ ಇದೆ, ಉಪ್ಪುಮಾ, ಹಾಗೆ ಸ್ಪೂನು ಕೊಟ್ಟಿದ್ದಾರೆ, ಸ್ಪೂನು ಮತ್ತು ಟಿಶ್ಯೂ ಇದೆ.
ಬೆಳಗಿನ ಜಾವ ಅಲ್ವಾ, ಮೋಡಗಳೆಲ್ಲ ಇತ್ತು. ಆ ಮೇಲ್ಗಡೆ ಕೂತ್ಕೊಂಡು ಆ ವ್ಯೂಸ್ ನೋಡಿಕೊಂಡು ನಾನಿವತ್ತು ಆಕಾಶದಲ್ಲಿ ಹಾರಾಡ್ತಾ ಬ್ರೇಕ್ಫಾಸ್ಟ್ ತಿಂತಾ ಇದ್ದೀನಿ ಅನ್ನೋ ಒಂದು ಖುಷಿನ ನಾನು ಎಂಜಾಯ್ ಮಾಡ್ತಿದ್ದೆ. ಆ ಕ್ಷಣವನ್ನು ನಾನು ತುಂಬ ಎಂಜಾಯ್ ಮಾಡಿದೆ, ತುಂಬ ಖುಷಿಪಟ್ಟೆ. ಆ ಮೇಲ್ಗಡೆಯಿಂದ ನೋಡ್ತಾ ಇದ್ದರೆ ಕೆಳಗಡೆ ಆ ಬಿಲ್ಡಿಂಗ್ಗಳಾಗಲಿ, ಕೆಳಗಿನ ನಮ್ಮ ಭೂಮಿ ಮೇಲ್ಗಡೆ ಇರುವಂತಹ ಮನೆಗಳಾಗಲಿ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇತ್ತು. ಎಷ್ಟೊಂದು ವಿಚಿತ್ರ ಅನಿಸ್ತಾ ಇತ್ತು. ಬೆಂಗಳೂರಿಂದ ಮುಂಬೈಗೆ ಕೇವಲ 2 ಗಂಟೆ ಪ್ರಯಾಣ ಫ್ಲೈಟಲ್ಲಿ. ನಾವು ಟ್ರೈನಲ್ಲಾದರೆ ಬಸ್ಸಲ್ಲಾದರೆ ತುಂಬ ದಿನಗಳ ಗಟ್ಟಲೆನೇ ಹಿಡೀತದೆ. ಇನ್ನೇನು ಕೂತಿದ್ದು ಆಗಿದೆ, ಬ್ರೇಕ್ಫಾಸ್ಟ್ ತಿಂದಿದ್ದು ಆಯಿತು. ನೋಡ್ತಾ ನೋಡ್ತಾ ಇದ್ದ ಹಾಗೇ ನಮಗೆ ಟೈಮು ಹೋಗಿದ್ದು ಗೊತ್ತಾಗಲಿಲ್ಲ. ಬೆಂಗಳೂರು ದಾಟಿ ಕೆಳಗಡೆ ನೋಡ್ತಾ ಇದ್ದರೆ ಎಲ್ಲ ಕೆಲವು ನದಿಗಳು ಕಾಣಿಸ್ತಾ ಇತ್ತು, ದೊಡ್ಡ ದೊಡ್ಡ ಏನು ಬೆಟ್ಟಗಳೆಲ್ಲ ಕಾಣಿಸ್ತಾ ಇತ್ತು. ಅವೆಲ್ಲ ಯಾವ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀವಿ ಅಂತ ನನಗೆ ಗೊತ್ತಾಗಲಿಲ್ಲ. ಬಟ್ ಪ್ರತಿ ಕ್ಷಣವನ್ನು ಮಾತ್ರ ಎಂಜಾಯ್ ಮಾಡ್ತಾ ಇದ್ದಿದ್ದು ನೋಡಿದ್ದಾಯಿತು. ಇನ್ನೇನು ಮುಂಬೈ ತಲುಪ್ತಾ ಇದ್ದಂಗೆ ಗೊತ್ತಾಯಿತು ಇದು ಮುಂಬೈನೇ ಅಂತಲೇ ಅಂದ್ಕೊಂಡು ಅನೌನ್ಸು ಮಾಡ್ತಾರೆ. ಎಲ್ಲಿ ನೋಡಿದರೂ ಬಿಲ್ಡಿಂಗು, ಎಲ್ಲಿ ನೋಡಿದರೂ ಬಿಲ್ಡಿಂಗು, ಎತ್ತರ ಎತ್ತರದ ಬಿಲ್ಡಿಂಗು. ಕೆಳಗಡೆ ಈ ಮ್ಯಾಚ್ ಬಾಕ್ಸ್ ಎಲ್ಲ ಹಾಕಿದರೆ ಯಾವ ಥರ ಕಾಣಿಸ್ತದೆ ಆ ಥರ ಕಾಣಿಸ್ತಾ ಇತ್ತು, ಸೆರೆನೇ ಇರಲಿಲ್ಲ. ಯಾವುದೋ ಒಂದು ನದಿನೂ ಕಾಣಿಸ್ತಾ ಇತ್ತು, ಪಕ್ಕದಲ್ಲಿ ಒಂದು ಕಾಡಿದ್ದಂಗೆಲ್ಲ ಕಾಣಿಸ್ತಾ ಇತ್ತು. ಇದು ಯಾವ ಜಾಗ ಏನು ಅಂತ ನನಗೆ ಗೊತ್ತಿಲ್ಲ. ಸೊ ನೋಡ್ತಾ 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 ಇದ್ದ ಹಾಗೆಯೇ ನಾವು ಮುಂಬೈ ಅನ್ನೋ ಒಂದು ಮಹಾ ಸಿಟಿಗೆ ಬರ್ತಾ ಇದ್ದೀವಿ. ಇಮ್ಯಾಜೇ ಮಾಡ್ಕೊಳ್ಳಿಲ್ಲ, ನಮಗೆ ಅದು 2 ಗಂಟೆ ಅಂತ ಅನಿಸ್ಲೇ ಇಲ್ಲ. ಇನ್ನೂ ಅರ್ಧ ಗಂಟೆ ಆಗಿದೆಯೇನೋ ನಾವು ಕೂತ್ಕೊಂಡು ಅಂತ. ರೆಗ್ಯುಲರ್ ಹೋಗೋರೆಲ್ಲ ಚೆನ್ನಾಗಿ ನಿದ್ರೆ ಮಾಡ್ತಾಯಿದ್ರು ಕೆಲವರೆಲ್ಲ, ಆದರೆ ನಾವು ಒಂದು ಕ್ಷಣವನ್ನು ಮಿಸ್ ಮಾಡಿರಲಿಲ್ಲ. ನಾನಂತೂ ಬಿಟ್ಕಣ್ಣು ಬಿಟ್ಕೊಂಡೇ ನೋಡ್ತಾ ಇದ್ದೆ. ರಾತ್ರಿ ನಿದ್ದೆ ಇಲ್ಲ ಅಂದ್ರೂ ಪ್ರತಿಯೊಂದು ಕ್ಷಣನೂ ಹೊಸ ಹೊಸದಾಗಿ ನನಗೆ ಕಾಣಿಸ್ತಾ ಇತ್ತು. ಅದೇ ನಾನು ಅಂತೀನಲ್ವ, ಇದು ಯಾವುದೋ ಒಂದು ಮ್ಯಾಚ್ ಬಾಕ್ಸ್ ಅಥವಾ ಮರದ ಪೀಸೆಲ್ಲ ಹಾಕಿ ಜೋಡಿಸಿಟ್ಟಂಗೆ ಒಂದು ಚೂರು ಜಾಗ ಇಲ್ಲ. ಮುಂಬೈಗೆ ಇನ್ನೇನು ತಲುಪ್ತಾ ಇದ್ದೀವಿ, ಲ್ಯಾಂಡ್ ಆಗ್ತಾ ಇದೆ ಅನೌನ್ಸ್ ಮಾಡಿದರು. ಸೊ ಆ ಲ್ಯಾಂಡ್ ಆಗುವಾಗಲೂ ಅಷ್ಟೇ, ಕೆಲವರೆಲ್ಲ ಅಂತಿದ್ರು ಟೇಕ್ ಆಫ್ ಲ್ಯಾಂಡ್ ಆದಾಗ ಕಿವಿಯೆಲ್ಲ ಒಂದು ಸ್ವಲ್ಪ ಗುಯ್ಯ ಆಗುತ್ತೆ ಅಂತ. ನನಗೇನು ಅನಿಸ್ಲಿಲ್ಲ. ಇನ್ನೇನು ನಾವು ಇದು ಮುಂಬೈ ಏರ್ಪೋರ್ಟಲ್ಲಿ ನಮ್ಮ ವಿಮಾನ ಲ್ಯಾಂಡ್ ಆಗ್ತಾ ಇದೆ. ನಾನು ಈ ವಿಡಿಯೋವನ್ನು ಇತ್ತೀಚೆಗೆ ನಡೆದಂತಹ ವಿಮಾನ ದುರಂತದ ಮೊದಲೇ ನಾವು ಮಾಡಿದ್ವಿ, ಬಟ್ ಅಪ್ಲೋಡ್ ಮಾಡ್ತಾ ಇರೋದು ನಾನು ಇವಾಗ. ನನಗೆ ಈ ಕ್ಷಣದಲ್ಲಿ ಏನು ಅನಿಸ್ತಾ ಇರೋದು ಅಂತಂದರೆ, ಬಸವಣ್ಣನವರು ಹೇಳಿದ್ರಲ್ಲ, ಬಾರದು ಬಪ್ಪದು, ಬಪ್ಪದು ತಪ್ಪದು, ಅಂಜಿದಡೆ ಮಾನದು, ಹಲಕಿದಡೆ ಮಾನದು, ವಜ್ರ ಪಂಜರದೊಳಗಿತ್ತೆಡೆ ಮಾನದು, ತಪ್ಪದವೋ ಲಲಾಟ ಲಿಖಿತ. ಎಷ್ಟೊಂದು ಅರ್ಥಪೂರ್ಣ ಸಾಲುಗಳಲ್ವ. ಯಾವುದಕ್ಕೂ ನಾವು ಅಂಜಿ ಅಲಕಿ ಕೂತ್ಕೊಳ್ಳೋದಕ್ಕಿಂತ ಆ ಕ್ಷಣವನ್ನು ಏನಿದೆ ಅದನ್ನು ಆನಂದಿಸಬೇಕು, ಜೀವಿಸಬೇಕು. ಫೈನಲಿ ನಾವು ಮುಂಬೈ ತಲುಪಿದ್ವಿ, ನಮ್ಮ ವಿಮಾನ ಲ್ಯಾಂಡ್ ಆಯಿತು. ನಮ್ಮನೆಯವರಿಗಂತೂ ಇಷ್ಟು ಬೇಗ ಇಳಿಬೇಕಾ, ಇಷ್ಟು ಬೇಗ ನಾವು ರೀಚ್ ಆದ್ವಾ ಅಂತ ಅಂದ್ಕೊಂಡು, ಅಯ್ಯೋ ಇನ್ನೂ ಸ್ವಲ್ಪ ಹೊತ್ತು ಕೂತ್ಕೋಬೋದಾಗಿತ್ತು, ಇನ್ನೂ ಸ್ವಲ್ಪ ದೂರದ ಪ್ರಯಾಣ ಇರಬೇಕಾಗಿತ್ತು ಅಂತ. ಯಾಕಂದರೆ ನಮಗಿನ್ನು ಆ ಪ್ರಯಾಣದ ಗುಂಗಿನಲ್ಲೇ ಇದ್ವಿ. ಫೈನಲಿ ಹೊರಗಡೆ ಬಂದ್ವಿ.
ಜಾಸ್ತಿ ಬ್ಯಾಗ್ ಇದ್ದಷ್ಟು ಕನ್ಫ್ಯೂಷನ್ ಜಾಸ್ತಿ ಆಗುತ್ತೆ. ಆಮೇಲೆ ಸೇಮ್ ಸೇಮ್ ಕಲರೇ ಬ್ಯಾಗ್ಗಳೆಲ್ಲ ಇರೋದ್ರಿಂದ ಅಲ್ಲಿ ಹೆಸರು ಹಾಕಿರ್ತಾರೆ, ಆದರೂ ನಾವು ನೋಡ್ಕೊಂಡು ತಗೋಬೇಕಾಗತ್ತೆ.
1, 2, 3, 4, 5, 6, 7 bag plus ಇದೊಂದು 8.
ಏರ್ಪೋರ್ಟಿಂದ ಹೊರಗಡೆ ಬಂದವರೇ ನಾವು ಟ್ಯಾಕ್ಸಿಲಿ ಹೋಟೆಲ್ ಕಡೆಗೆ ಪ್ರಯಾಣ ಬೆಳೆಸಿದ್ವಿ. ಇಲ್ಲಿ ಟ್ಯಾಕ್ಸಿಗಳೇ ಜಾಸ್ತಿ, ಆಟೋಗಳು ನಾನು ಕಡಿಮೆ ನೋಡಿರೋದಿಲ್ಲಿ. ಟ್ಯಾಕ್ಸಿ ಅವರಿಗೆ ಏನು ಮರಾಠಿ ಮತ್ತು ಹಿಂದಿ, ನಾವು ಕನ್ನಡ, ಏನೂ ಗೊತ್ತಾಗ್ತಿರ್ಲಿಲ್ಲ ನಮಗೂ. ಎಲ್ಲಿ ನೋಡಿದ್ರು ಬಿಲ್ಡಿಂಗು. ನಾವು ಹೋಗ್ತಾ ಇದ್ದಿದ್ದು ಮುಂಬೈನ ಕೋಸ್ಟಲ್ ರೋಡು. ಇಲ್ಲಿ ಕಾಣಿಸ್ತಾ ಇರುವಂತಹ ಬಾಂದ್ರಾ ಬ್ರಿಡ್ಜ್ ಇದು ಎಷ್ಟು ಅದ್ಭುತವಾಗಿದೆ ಅಂತಂದರೆ, 1-1.5 ಕಿಲೋಮೀಟರಷ್ಟು ದೂರ ಇರುವಂತಹ ಈ ಬ್ರಿಡ್ಜಲ್ಲಿ ಪಿಲ್ಲರ್ಗಳು ಕಡಿಮೆ, ಕೇವಲ ಕೇಬಲ್ ಸಪೋರ್ಟಲ್ಲಿ ನಿಂತಿದೆ. ಅತ್ಯದ್ಭುತವಾದಂತಹ ಒಂದು ಬ್ರಿಡ್ಜ್ ಇದು. ಸಮುದ್ರದ ಮಧ್ಯದಲ್ಲೇ ನಿರ್ಮಾಣ ಮಾಡಿರುವಂತಹ ಈ ಬ್ರಿಡ್ಜಲ್ಲಿ ನಾವು ಹೋಗ್ತಾ ಇದ್ರೆ ಎರಡು ಸೈಡಲ್ಲೂ ನಮಗೆ ಏನು ಬೃಹದಾಕಾರದ ಕಟ್ಟಡಗಳು ಮತ್ತು ನೀರು ಆ ಸೈಡು ಈ ಸೈಡು, ಅದರ ಮಧ್ಯದಲ್ಲೇ ನಾವು ಹೋಗ್ತಾ ಇದ್ದೀವಿ ಅಂತಂದರೆ ಎಷ್ಟು ಆಶ್ಚರ್ಯ ಅಲ್ವಾ? ಮುಂಬೈನಂತಹ ಮಹಾನಗರದಲ್ಲಿರುವಂತಹ ವಾಹನಗಳ ಸಂಖ್ಯೆ ಎಷ್ಟು, ಇವುಗಳನ್ನೆಲ್ಲ ಕರೆಕ್ಟಾಗಿ ನಿರ್ವಹಿಸಬೇಕು ಅಂತಂದರೆ ಆ ಸಾರಿಗೆ ವ್ಯವಸ್ಥೆನೂ ಅಷ್ಟೇ ಏನು ಚೆನ್ನಾಗಿರಬೇಕು. ಮುಂದೆ ನಮಗೆ ಭಾರತದ ಪ್ರಮುಖ ಉದ್ಯಮಿ, ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ಬರು ಮತ್ತು ಏಷ್ಯಾದ ಶ್ರೀಮಂತ ವ್ಯಕ್ತಿ ಮುಖೇಶ್ ಅಂಬಾನಿಯವರ ಆಂಟಿಲಿಯ ಮನೆಯನ್ನು ನಮ್ಮ ಕ್ಯಾಬಲ್ಲೇ ನೋಡುವಂತಹ ಸೌಭಾಗ್ಯ. ದೂರದಿಂದಲೇ ನೋಡಿದ್ವಲ್ಲ ಅನ್ನೋದೊಂದು ಖುಷಿ. ಯಾಕಂದರೆ ನಾವು ಮುಂಬೈಗೆ ಹೋಗಿದ್ದೀವಿ, ಅಂಬಾನಿ ಮನೆ ನೋಡಿದ್ವಿ ಅನ್ನೋದೊಂದು ನಮ್ಮಲ್ಲಿ ಇರುತ್ತೆ ಅಲ್ವಾ? ಹಾಗಾಗಿ ಮುಂದೆ ನಮಗೆ ಕಂಡುಬಂದಿದ್ದು ಮುಂಬೈನಲ್ಲಿರುವಂತಹ ಪ್ರಸಿದ್ಧ ನೀರೊಳಗೆ ಇರುವಂತಹ ಈ ಸುರಂಗವನ್ನು ಅಂಡರ್ ಸಿ ಟನಲ್ ಅಂತ ಕರೀತಾರೆ. ಸಾಧಾರಣ 2-3 ಕಿಲೋಮೀಟ್ರ್ ಇದೆ ಅಂತ ಅನಿಸ್ತದೆ. ಈ ಸುರಂಗವನ್ನು ನೋಡ್ತಾ ಇದ್ದರೆ ಇದು ಸಮುದ್ರದ ಒಳಗಡೆ ಇದೆಯಾ, ಮಧ್ಯದಲ್ಲಿ ಇದೆಯಾ, ನಾವು ನೀರಿನ ಒಳಗಡೆ ಹೋಗ್ತಾ ಇದ್ದೀವಾ ಅನಿಸೋದೇ ಇಲ್ಲ. ಒಂದು ಚೂರು ಲೀಕೇಜ್ ಇಲ್ಲ, ಅಷ್ಟು ಸುಸಜ್ಜಿತವಾಗಿದೆ. ಈ ಬ್ರೈಟ್ ಬೆಳಕಿನಲ್ಲಿ ಈ ಸುರಂಗದೊಳಗಡೆ ನಮಗೆ ಹೋಗ್ತಾ ಇದ್ದಾಗ ಇನ್ನೂ ಮುಗ್ದಿಲ್ವ ಸುರಂಗ, ಮುಗ್ದಿಲ್ವ ಅಂತ ಕಾತರತೆಯಲ್ಲೇ ಕಾಯ್ತಾ ಕೂತಿದ್ವಿ. ಅಂದರೆ ಇದು ಕಿಲೋಮೀಟರ್ ಗಟ್ಟಲೆ ಇರೋದ್ರಿಂದ ನಮಗೆ ಹೋದಷ್ಟು ಇನ್ನೂ ಮೂವ್ ಆಗ್ತಾನೇ ಇತ್ತು. ಫೈನಲಿ ನಮಗೆ ಸುರಂಗ ಮುಗಿದ ಮೇಲೆ ನಾವು ಹೋಗಿದ್ದು ಒಂದು ಅದ್ಭುತ ಪ್ಲೇಸು. ನಿಜಕ್ಕೂ ಅಲ್ಲಿಗೆ ನಾವು ಹೋಗ್ತಾ ಇದ್ದೀವಿ ಅನ್ನೋದನ್ನು ನನ್ನ ಕನಸಲ್ಲೂ ಸಹ ನೆನೆಸ್ಕೊಂಡಿರಲಿಲ್ಲ. ಅಲ್ಲಿ ತನಕನೂ ಸಸ್ಪೆನ್ಸ್ ಆಗಿ ಇಟ್ಟಿದ್ದ ಮಗ. ನಮಗೆ ಅಲ್ಲಿ ಹೋದಾಗ ಏನನ್ನಿಸ್ತು ಅಂತಂದರೆ ಒಂಥರ ಶಾಕ್ ಅನ್ನಿಸ್ತು, ಯಪ್ಪ ಈ ಜಾಗಕ್ಕೆ ನಾವು ಬಂದಿದ್ದೀವ ಅಂತ ಅಂದ್ಕೊಂಡು. ಹೌದು, ಯಾರು ತಾನೇ ಮರೀತಾರೆ 2008ರಲ್ಲಿ ನಡೆದಂತಹ ಉಗ್ರರ ದಾಳಿ ತಾಜ್ ಹೋಟೆಲ್ ಮೇಲೆ, ಎಷ್ಟೋ ಜನರ ಪ್ರಾಣತ್ಯಾಗ ಮಾಡಿದಂತಹ ಈ ಸ್ಥಳ.
ಇಂದು ನಾವಿಲ್ಲಿ ಇದನ್ನು ಕಣ್ಣಾರೆ ನೋಡ್ತಾ ಇದ್ದೀವಿ. ಈ ತಾಜ್ ಹೋಟೆಲಲ್ಲಿ ನಾವೆಲ್ಲಿದ್ವಿ ಏನು ಅಂತ ಅಂದ್ಕೊಂಡು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಸೊ ವಿಡಿಯೋ ವೀಕ್ಷಿಸ್ತಾ ನಿಮಗೆಲ್ಲರಿಗೂ ಧನ್ಯವಾದಗಳು. ಇಲ್ಲಿ ಏನೆಲ್ಲ ವಿಶೇಷ ನಡೆಯಿತು ಅಂತ ಅಂದ್ಕೊಂಡು ನಾನು ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿ ತನಕ ಚಾನಲಲ್ಲಿ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.